ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ರೆಸಿಪಿ ಜೊತೆಗೆ ಒಂದು ಸಿಂಪಲ್ ಆಗಿರುವಂಥ ರಂಗೋಲಿ ಡಿಸೈನ್, ಹಾಗೆ ಕೆಲವೊಂದಷ್ಟು ಶಾರ್ಟ್ ಕುರ್ತೀಸ್ಗಳನ್ನ ತರಿಸ್ಕೊಂಡಿದ್ದೆ, ಮತ್ತು ಒಂದು ಹಬ್ಬಕ್ಕೆ ಅಂತ ಡ್ರೆಸ್ ಕೂಡ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇವಾಗೊಂದು ಸಿಂಪಲ್ ಆಗಿರುವಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ನಮ್ಮ ಕಡೆ ಯೂಶ್ವಲ್ ಆಗಿ ಗೌರಿ ಹಬ್ಬ ಆದಮೇಲೆ ಎಲ್ಲರ ಮನೆಯಲ್ಲೂ ಶಾವಿಗೆನ ಮಾಡ್ತೀವಿ. ಈ ಸರಿ ಕೂಡ ನಮ್ಮ ಮನೆಯಲ್ಲಿ ಶಾವಿಗೆನ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ನಾನು ಯಾವ ಥರ ಮಾಡ್ತೀನಿ ಪರ್ಫೆಕ್ಟಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕಾಯಿ ಹಾಲು ಮಾಡ್ಕೊಳ್ಳೋದಕ್ಕೆ ಅಂತ ನಾನಿವತ್ತು ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುರಿದಿರುವಂಥ ಗಸಗಸೆ, ಅದಕ್ಕೆ ಸ್ವಲ್ಪ ಅಕ್ಕಿನ ನೆನೆಸಿಟ್ಟು ಸೇರಿಸ್ಕೊಂಡಿದ್ದೀನಿ. ಅಂದರೆ ಇದು ಕಾಯಿ ಹಾಲು ಥರನೂ ಕೂಡ ಹೌದು, ಹಾಗೆ ಪಾಯಸ ಥರ ಕೂಡ ಹೌದು. ಅಂದರೆ ತುಂಬ ಜಾಸ್ತಿ ತೆಂಗಿನಕಾಯಿನ ಹಾಕಿ ಮಾಡ್ಕೊಂಡಿರುವಂಥದ್ದು. ಈ ಕಡೆ ಕಾಯಿ ಹಾಲಿಗೆ ಕಾಯಿ ಹಾಲು ಅಲ್ಲ, ಈ ಕಡೆ ಪಾಯಸಕ್ಕೆ ಪಾಯಸ ಕೂಡ ಅಲ್ಲ, ಆ ಥರ ಇರುವಂಥ ರೆಸಿಪಿ. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿನೂ ಕೂಡ ಹಾಕಿ ಗ್ರೈಂಡ್ ಮಾಡಿಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕಿ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು, ಅಂದರೆ ನಮಗೆ ಸಿಹಿ ಎಷ್ಟು ಬೇಕು ಅಷ್ಟಕ್ಕೆ ನಾವು ಬೆಲ್ಲನ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವೇನಾದ್ರೂ ಬೆಲ್ಲನ ಅಂದರೆ ಅಚ್ಚು ಬೆಲ್ಲ ಇಲ್ಲಾಂದರೆ ಸ್ವಲ್ಪ ರೌಂಡಾಗಿರುತ್ತಲ್ಲ ಬೆಲ್ಲ, ಅದನ್ನು ತೊಗೊಂಡ್ರೆ ಅದನ್ನು ಸ್ವಲ್ಪ ಕರಗಿಸಿ ಅದನ್ನೆಲ್ಲ ಶೋಧಿಸ್ಕೊಂಡು ಸೇರಿಸ್ಕೋಬೇಕಾಗತ್ತೆ. ಅದನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಸೂಸ್ಲು ಮಾಡ್ಕೊಳ್ಳೋದಕ್ಕೆ ಅಂತ ಕಪ್ಪು ಎಳ್ಳನ್ನು ಹುರಿತಾ ಇದ್ದೀನಿ. ಯೂಶ್ವಲ್ ಆಗಿ ಈ ಸೂಸ್ಲು ಮಾಡ್ಕೊಳ್ಳೋವಾಗ ಬಿಳಿ ಎಳ್ಳನ್ನು ಬಳಸ್ತಾರೆ, ಆದರೆ ನಮ್ಮನೆಯಲ್ಲಿ ಕಪ್ಪು ಎಳ್ಳೆ ಇತ್ತು. ಸೊ ಹಾಗಾಗಿ ಇದೇ ಇರಲಿ, ಸ್ವಲ್ಪ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಅಂತ ಅದನ್ನೇ ಹುರಿದು ಸೇರಿಸ್ಕೊಂಡಿದ್ದೀನಿ. ಅದನ್ನು ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಬೆಲ್ಲದ ಪುಡಿನ ಸೇರಿಸಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಕೆಲವರು ಇದಕ್ಕೆ ಕೊಬ್ಬರಿ ತುರಿನೂ ಕೂಡ ಹಾಕಿ ಸೂಸ್ಲನ್ನ ಮಾಡ್ಕೋತಾರೆ, ಬಟ್ ಇದು ಪ್ಲೈನಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಪ್ಲೈನಾಗೇ ಮಾಡ್ಕೊಳ್ತೀನಿ. ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ಕೊಂಡಿರೋವಂಥದ್ದು. ಕಪ್ಪು ಎಳ್ಳನ್ನು ಹಾಕ್ಕೊಂಡ್ರೆ ಅದು ನಾನು ಮೊದಲೇ ಹೇಳ್ದಾಗೆ ಕ್ಯಾಲ್ಶಿಯಂ ಜಾಸ್ತಿ ಸಿಗುತ್ತೆ. ಇನ್ನು ಪರ್ಫೆಕ್ಟಾಗಿ ಶಾವಿಗೆ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಈ ಅಳತೆನಲ್ಲಿ ಮಾಡಿಕೊಂಡ್ರೆ ನಿಮಗೆ ಈ ನಾವು ಕೈಯಿಂದನೇ ತೆಗಿಬೇಕು, ಅಷ್ಟು ಸ್ಟಿಫಾಗಿರುತ್ತೆ, ಅಂದರೆ ಸಾಫ್ಟಾಗಿ ಕೂಡ ಇರುತ್ತೆ. ಕೆಲವರು ಶಾವಿಗೆ ಮಾಡಾದ್ಮೇಲೆ ಹಿಂಗೆ ಎತ್ತಿದ ತಕ್ಷಣ ಮುರಿದೋಗ್ಬಿಡ್ತಾ ಇರುತ್ತೆ, ಆ ಥರ ಎಲ್ಲ ಇರೋದಿಲ್ಲ. ತುಂಬ ನೂಲು ನೂಲು ಥರ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ 2.5 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ತುಪ್ಪನ ಹಾಕಿ ಇದನ್ನು ಕಾಯಿಸ್ಕೋಬೇಕು. ಈ ಥರ ಗುಳ್ಳೆ ಬರುವಾಗ 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಇನ್ ಕೇಸ್ ನೀವು 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಬಳಸ್ಕೋತಿದ್ದೀರಾ ಅಂತಂದರೆ 1.25 ಕಪ್ನಷ್ಟು ನೀರನ್ನು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಬೇಕು ಅಂದರೆ ಇದು ನೀವು ಕಲರ್ಫುಲ್ಲಾಗಿ ಮಾಡ್ಕೋತೀನಿ ಅಂತಂದರೆ ಸ್ವಲ್ಪ ಪಾಲಕ್ನ ಬ್ಲಾಂಚ್ ಥರ ಮಾಡಿಕೊಂಡು ರುಬ್ಬಿ ಸೇರಿಸ್ಕೊಂಡ್ರೆ ಗ್ರೀನ್ ಕಲರ್ ಶಾವಿಗೆ ಆಗುತ್ತೆ. ಇಲ್ಲ ಅಂತಂದರೆ ಕುಂಬಳಕಾಯಿನ ನೀವು ಸ್ಟೀಮ್ ಮಾಡಿಕೊಂಡು ಪೇಸ್ಟ್ ಮಾಡಿ ಸೇರಿಸ್ಕೊಂಡ್ರೆ ಕೇಸರಿ ಕಲರ್, ಹಳದಿ ಕಲರ್ ಬರುತ್ತೆ. ಕ್ಯಾರೆಟ್ನ ನೀವು ಸ್ಟೀಮ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಸೇರಿಸ್ಕೋಬೋದು. ಬೀಟ್ರೂಟ್ನ ನೀವು ಸ್ಟೀಮ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಸೇರಿಸ್ಕೊಂಡ್ರೆ ಕಲರ್ ಕಲರಾಗಿ ನಾವು ಶಾವಿಗೆನ ಮಾಡ್ಕೋಬೋದು. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮ್ನ ಆಫ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಹಾಗೇ ಬಿಡಬೇಕು. ಇಲ್ಲಾಂದರೆ ಒಂದು 20 ನಿಮಿಷನಾದ್ರೂ ಹಾಗೇ ಬಿಡಬೇಕಾಗತ್ತೆ. ನೀವು ಟೈಮ್ ಇತ್ತು ಅಂದರೆ ಜಾಸ್ತಿ ಹೊತ್ತು ಬಿಟ್ಕೋಬೇಕು, ಆದರೆ ಇದು ಬಿಸಿ ಇರೋವಾಗಲೇ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಇನ್ ಕೇಸ್ ಕಲಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಚಿಮ್ಕಿಸ್ಕೊಳ್ತಾ ಚಿಮ್ಕಿಸ್ಕೊಳ್ತಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಕಲಸಿದ್ದಾದಮೇಲೆ ಚಕ್ಲಿ ಬಳ್ಳಿಗೆ ಈ ಹಿಟ್ಟನ್ನು ಹಾಕಿ ಅದಾದ ನಂತರ ಇಲ್ಲಿ ಒತ್ಕೊಳ್ಳುವಂಥದ್ದು. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಮಾಡ್ಕೋತಾ ಇದ್ದೀನಿ. ನೀವೇನಾದ್ರೂ ಈ ಥರ ಇಡ್ಲಿ ಪಾತ್ರೆನಲ್ಲಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಸ್ವಲ್ಪ ದೊಡ್ಡ ತಟ್ಟೆಗೇ ಎಣ್ಣೆನ ಸವರಿ ಅಥವಾ ತುಪ್ಪನ ಸವರಿ ರೌಂಡಾಗಿ ಒಂದೇ ಅಳತೆನಲ್ಲಿ, ಅಂದರೆ ಒಂದೊಂದನ್ನೇ ದೊಡ್ಡ ದೊಡ್ಡ ತಟ್ಟೆನಲ್ಲಿ ಹಾಕಿ ಸ್ಟೀಮ್ ಮಾಡ್ಕೋಬೋದು. ನಾನು ಈ ಥರ ಮಾಡ್ಕೋತೀನಿ, ಯಾಕೆಂದರೆ ನನಗೆ ಪ್ರಾಪರಾಗಿ ಮುದ್ದೆ ಬೇಯಿಸ್ಕೋತೀವಲ್ವ, ಆ ಥರ ಮಾಡೋದಕ್ಕೆ ಬರೋದಿಲ್ಲ. ಇದನ್ನು ನಾನು ಸ್ಟೀಮ್ ಮಾಡ್ಕೋತೀನಿ. ಇನ್ನು ನಮ್ಮೂರಲ್ಲಿ ಹೇಗೆ ಮಾಡ್ತಾಯಿದ್ರು ಅಂತಂದರೆ ಅದಕ್ಕೆ ಈ ಶಾವಿಗೆ ಒತ್ತೋ ಮಷೀನೇ ಬರ್ತಿತ್ತು ಗೊತ್ತಾ, ಮಣೆ ಅಂತ ಹೇಳ್ತೀವಿ ಅದಕ್ಕೆ, ಅದ್ರಲ್ಲಿ ಮಾಡ್ಕೋತಾಯಿದ್ರು. ನಮ್ಮಮ್ಮಿ ಈ ಥರ ಎಲ್ಲ ಸ್ಟೀಮ್ ಮಾಡ್ಕೋತಾ ಇರಲಿಲ್ಲ. ಒಂದೇ ಸರಿ ರಾಗಿ ಮುದ್ದೆ ಮಾಡ್ಕೋತೀವಲ್ವ, ಆ ಥರ ರಾಗಿ ಮುದ್ದೆ ಮಾಡಿಕೊಂಡು ಒಂದೇ ಸಾರಿ ಒತ್ಕೊಂಬಿಡೋದು, ಮತ್ತು ಅದನ್ನು ಸ್ಟೀಮ್ ಮಾಡ್ಕೊಳ್ಳೋ ಅಗತ್ಯನೇ ಇರ್ತಾ ಇರಲಿಲ್ಲ. ನನಗೆ ಆ ಥರ ಪ್ರಾಪರಾಗಿ ಬೆಂದಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಥರ ಸಿಂಪಲಾಗಿ ಬಿಸಿ ನೀರಿಗೆ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡು ಅದಾದಮೇಲೆ ಒತ್ತಿ ಸ್ಟೀಮ್ ಮಾಡ್ಕೋತೀನಿ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ನನಗೆ ಮೆತ್ತೆ ಮೆತ್ತೆ ಅಂತ ಅನಿಸುತ್ತೆ, ಏಕೆಂದರೆ ಒತ್ತುವಾಗಲೇ ಅದು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒತ್ತೋದಕ್ಕಾಗೋದಿಲ್ಲ, ಮತ್ತು ಸ್ವಲ್ಪ ಸಾಫ್ಟಾಗೇ ಇರಬೇಕು, ಅದಕ್ಕೆ ಮೆತ್ತೆ ಮೆತ್ತೆ ಅಂತಾರ ಅನಿಸುತ್ತೆ ಮುದ್ದೆ ಮಾಡ್ಕೊಂಡು ಮಾಡೋದು. ಬಟ್ ಈ ಥರ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇನ್ ಕೇಸ್ ನೀವು ಆ ಥರ ಮಾಡ್ತಾ ಇದ್ದು, ಅಂದರೆ ಒಂದೇ ಸಾರಿ ಮುದ್ದೆ ಮಾಡ್ಕೊಂಡು ಮಾಡ್ತೀರಲ್ವ, ಆ ಥರ ಮಾಡ್ತಾ ಇದ್ದು ಕರೆಕ್ಟಾಗಿ ಬರ್ತಾ ಇಲ್ಲ, ಸೂಪರ್ ಸಾಫ್ಟಾಗಿ ಆಗ್ಬಿಡ್ತಾ ಇದೆ, ಎತ್ತಿದ್ರೇ ಮುರಿದೋಗ್ತಾ ಇದೆ, ಆ ಥರ ಆಗ್ತಾಯಿದ್ರೆ ನಾನು ತೋರಿಸಿರೋ ರೀತಿನಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಕೂಡ ಬರುತ್ತೆ. ಇದನ್ನೇ ಬಿಡಿಸ್ಕೊಂಡು ಶಾವಿಗೆ ಒಗ್ಗರಣೆ ಸಹ ಮಾಡ್ಕೋಬೋದು. ಇನ್ನು ಅದಕ್ಕೆ ಸೂಸ್ಲು, ಕಾಯಿ ಹಾಲು ಮತ್ತು ಸ್ವಲ್ಪ ಖಾರವಾಗಿರಲಿ ಅಂತ ಬಾಳೆಕಾಯಿ ಕಡಲೆಕಾಳನ್ನು ಹಾಕಿ ಹುಳಿ ಸಹ ಮಾಡ್ಕೊಂಡಿದ್ದೆ. ಇನ್ನು ನಾನು ತೊಗೊಂಡಿರುವಂಥ ಕುರ್ತೀಸ್ ಬಂದು ಇದೇನೆ ಕುರ್ತಾ ಸೆಟ್. ಇದು ತುಂಬ ಅಂದರೆ ತುಂಬ ರಿಚಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಡೀಸೆಂಟಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಮತ್ತು ಪಿಂಕ್ ಕಲರ್ ಇರುವಂಥದ್ದು. ಇನ್ನು ಯೋಗ್ ಪಾಟಲ್ಲಿ ಸಹ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ಬಾಟಮಲ್ಲೂ ಸಹ ಎಂಬ್ರಾಯ್ಡ್ರಿ ಬಂದಿದೆ. ಇನ್ನು ಪ್ಯಾಂಟಲ್ಲೂ ಸಹ ಈ ಥರ ನೆಟ್ ಕೊಟ್ಟು ಎಂಬ್ರಾಯ್ಡ್ರಿನ ಮಾಡಿದ್ದಾರೆ. ಇನ್ನು ದುಪ್ಪಟ್ಟ ನೋಡ್ತಿರ್ಬೋದು, ಪಿಂಕ್ ಕಲರ್ ದುಪ್ಪಟ್ಟ, ಅದರಲ್ಲೂ ಸಹ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಹಾಕೊಂಡಾಗ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಫೆಸ್ಟಿವಲ್ ಸೀಸನ್ಗೆ ಮತ್ತು ಏನಾದ್ರೂ ಪಾರ್ಟೀಸ್ಗೆ ಹೋಗ್ತಿದ್ದೀರಾ, ಫಂಕ್ಷನ್ಸ್ಗೆ ಹೋಗ್ತಿದ್ದೀರಾ ಅಂದರೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಇದರಲ್ಲಿ ಕಲರ್ಸ್ ಇಲ್ಲ, ಬ್ಲ್ಯಾಕ್ ಕಲರ್ ಮಾತ್ರ ಇರುವಂಥದ್ದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಇನ್ನು ಕೆಲವ್ರಿಗೆ ಜೀನ್ಸ್ ಮೇಲೆ ಹಾಕ್ಕೊಳ್ಳೋದಕ್ಕೆ ಶಾರ್ಟ್ ಟಾಪ್ಸ್ ಮತ್ತು ಟೀ ಶರ್ಟ್ ಎಲ್ಲ ಹಾಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ, ಅಂಥವ್ರು ಈ ಥರ ಶಾರ್ಟ್ ಕುರ್ತೀಸ್ನ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಡೀಸೆಂಟಾಗಿ ಕೂಡ ಕಾಣಿಸುತ್ತೆ. ಈ ಕೆಲ್ಸಕ್ಕೆ ಹೋಗೋರು ಮತ್ತು ಕಾಲೇಜ್ಗೆ ಹೋಗೋರ್ಗಂತೂ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದನ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ತೊಗೋಬೋದು. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.